ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ನಾವಂತೂ ಚೆನ್ನಾಗಿದ್ದೀವಿ. ಏನಪ್ಪ ಇವತ್ತು ವಿಷಯ ಅಂತಂದ್ರೆ, ನಮ್ಮ ಮನೆಯ ಹಿತ್ತಲಲ್ಲಿ ಟೊಮೆಟೊ ಕಾಯಿ ಬೆಳೆದಿದೆ. ನ್ಯಾಚುರಲ್ ಆಗಿ ಯಾರೇನು ಹಾಕಿಲ್ಲ, ಅದು ಅದಕ್ಕೆ ಅದೇ ಬೆಳ್ಕೊಂಡಿದೆ. ಆ ಟೊಮೆಟೊ ಕಾಯಿನ ಚಟ್ನಿ ಮಾಡೋದು ಯಾವ ಥರ ಅಂತ ತೋರಿಸ್ತೀವಿ. ಈಗ ಟೊಮೆಟೊ ಹಣ್ಣು ಬಿಟ್ಟು ಟೊಮೆಟೊ ಕಾಯಿ ಬಿಟ್ಟಿದೆ. ಆ ಟೊಮೆಟೊ ಕಾಯಿನ ಕಿತ್ಕೊಂಬರಕ್ ಹೋಗ್ತಾ ಇದ್ದೀವಿ. ನೋಡ್ರಿ, ಅಲ್ಲಿ ಬಿಟ್ಟಿದೆ ನೋಡಿ. ನ್ಯಾಚುರಲ್ ಆಗಿ ಟೊಮೆಟೊ ಹಣ್ಣು ಬೆಳೆದಿದೆ, ಯಾರು ಹಾಕಿಲ್ಲ, ದೊಡ್ಡ ದೊಡ್ಡ ಬೆಳೆದಿದೆ ಕಾಯಿ. ನೋಡ್ರಿ, ಈ ತರ ಬಿಟ್ಟಿದೆ. ನಮ್ಮ ಹೆಣ್ಮಕ್ಳು ಅವತ್ತಿಂದನೂ ಕಾಯ್ತಾ ಇದ್ರು, ಕಾಯಿ ಸ್ವಲ್ಪ ದೊಡ್ಡವಾದಾಗ ಚಟ್ನಿ ಮಾಡ್ಬೇಕು, ಕಿತ್ಕೊಂಬರೋಣ ಅಂತೇಳಿ. ಆಗ್ಲೇ ಒಂದ್ ರೌಂಡ್ ಯಾರೋ ಕಿತ್ಬಿಟ್ಟಿದ್ರು. ಸೊ ಹಂಗಾಗಿ ಬಿಟ್ಟು ನಾವು ಹಂಚಾಕೊಂಡಿದ್ವಿ, ನಾವೇ ಕಿತ್ಕೋಬೇಕು ಈ ಸಲ ಅಂತೇಳಿ. ಕಿತ್ಕೊಳ್ಳೋಣ, ಒಂದೊಂದೇ ಕಿತ್ಕೊಳ್ಳೋಣ.
ಹ್ಮ್, ಇಲ್ಲ.
ಆ ಒಂದು ದೊಡ್ಡ ಚೆನ್ನಾಗೈತೆ ನನಗೆ ಅಲ್ಲ,
ನೋಡ್ ಪಪ್ಪ. ಏ, ಇದು ಸಮೇತ ಇರ್ತೈತೆ.
ಕೊಡಮ್ಮ. ಅಬ್ಬಾ ಚೆನ್ನಾಗೈತೆ ನನಗೆ, ಗೊಂಬೆ ಕಿತ್ತಾಳ.
ಅಬ.
ಎಷ್ಟು ಬೇಕು ಅಷ್ಟೇ ಕಿತ್ಕೊಳ್ಳೋಣ, ಯಾಕಂದ್ರೆ ಮತ್ತೆ ಮುಂದೆ ಮತ್ತೆ ದೊಡ್ಡ ಹೋಕ್ಕವಲ್ಲನೆ. ಹಾಂ
ಏ ದೊಡ್ಡವಷ್ಟೇ ಕೀಳು.
ಅದೇ ನಿನಗೆ ಯಾವ ಬೇಕಾ
ಅಲ್ಲೊಂದೈತ.
ಅಷ್ಟು ಕಿತ್ಕ, ಮತ್ತೆ ದೊಡ್ಡ ಹೋಗಲ್ಲ, ಮತ್ತೆ ಬರ್ತಾವ.
ಅಯ್ಯ, ಇಲ್ಲೊಂದ್ ಐತ್ ನೋಡ್ ಪಪ್ಪ.
ದೊಡ್ಡದೈತೆ ಎಷ್ಟು ದೊಡ್ಡದೈತೆ.
ತೋರ್ಸು. ಅಬ್ಬೋ ಪಪ್ಪ, ಇದೊಂದು.
ಹ್ಞೂ ಇದಾ ಪರವಾಗಿಲ್ಲ, ದೊಡ್ಡ ದೊಡ್ಡ ಸಿಕ್ಕುವ. ನೋಡಿ ಇವ್ ನೋಡು, ಇವನ್ ಕಿತ್ಕೊಳ್ಳಿ ಹಂಗೆ.
ಬೇಡ ಬೇಡ, ಚಿಕ್ಕವಿದಾವ.
ಇವು
ಇನ್ನು ಕೆಳಗಿದಾವ ಅನ್ಸುತ್ತೆ ನೋಡಿ.
ಇಲ್ಲೊಂದ್ ಐತಿ.
ದೊಡ್ಡದ ಬೇಡ ಮಗ,
ಗಿಡ ಅನ್ಸುತ್ತೆ.
ಗಿಡ ಎತ್ತಿದ್ರೆ ಇವೆಲ್ಲ ಹಂಗೆ ಅದಾವೆ.
ಬೇಡ ಬೇಡ, ಅವು ಬೇಡ.
ಹಾಂ ಸಾಕಾ?
ಹ್ಮ್.
ಟೊಮೆಟೊ ಚಟ್ನಿ ಆರಾಮಾಗುತ್ತಲ್ಲ.
ಏ ಭಾಳ.
ಟೊಮೆಟೊ ಕಾಯಿ ಇಷ್ಟು ಸಿಕ್ಕಿದೆ, ಇದರಲ್ಲಿ ಚಟ್ನಿ ಮಾಡೋಣ ಅಂತ ಈಗ ನೋಡ್ತಾ ಇದ್ದೀವಿ. ಚಟ್ನಿ ಮಾಡ್ಲೇಬೇಕು, ನೋಡೋದೇನಿಲ್ಲ, ಮಾಡ್ಬೇಕು. ಈಗ ನನ್ನ ಮಗಳು ಎಣಿಸ್ತಾಳಂತೆ ಎಷ್ಟದ ಅಂತೇಳಿ. ಎಣ್ಸಮ್ಮ.
ತಡಿ, ಇಲ್ಲೇನೋ ಇರು.
ಎಣ್ಸ್ ಎಣ್ಸ್ ಜಲ್ದಿ.
1 2 3 4 5 6 7 8 9 10 11.
11. 11 ಸಿಕ್ಕಿದಾವೆ. ಬಿಜಾಪುರದ ಹೇಳ. ನಾವು ಬಿಜಾಪುರದಾಗ ಡ್ಯೂಟಿ ಮಾಡುವಾಗ ಉತ್ತರ ಕರ್ನಾಟಕ ಸ್ಟೈಲ್ನಲ್ಲಿ ಟೊಮೆಟೊ ಕಾಯಿ ಚಟ್ನಿ ಮಾಡ್ತಾ ಇದ್ರು. ನಾವು ಅದೇ ಸ್ಟೈಲ್ನಾಗ ಮಾಡ್ತಾ ಇದ್ವಿ. ಇದಕ್ಕೇನೇನು ಬೇಕಾಗುತ್ತೆ ಅಂತೇಳಿ ಹೇಳ್ತೀವಿ ನೆಕ್ಸ್ಟ್ ಮುಂದೆ. ಸ್ನೇಹಿತರೆ, ಈಗ ಮನೆ ಒಳಗೆ ಹೋಗ್ಬಿಟ್ಟು, ಅಂದ್ರೆ ಕಿಚನ್ ಒಳಗೆ ಹೋಗ್ಬಿಟ್ಟು ನಾನು ಬಿಜಾಪುರ ಸ್ಟೈಲ್ನಲ್ಲಿ ರುಚಿಯಾಗಿರುವಂತ ಟೊಮೆಟೊ ಕಾಯಿ ಚಟ್ನಿ ಮಾಡ್ತಾ ಇದೀನಿ. ಬನ್ನಿ.
ನೀನು ಒಳಗೋಗಿ ಅಡಿಗೆ ಮಾಡ್ತೀಯ? ನೀನು ಒಳಗೋಗಿ ಅಡಿಗೆ ಮಾಡ್ತೀಯಾ?
ಹೌದು.
<laughs>
ನಾನೇ ನನ್ನ ಕೈಯಾರ ಮಾಡ್ತಾ ಇದ್ದೀನಿ ಬಿಜಾಪುರ ಸ್ಟೈಲ್ನ, ಅಂದ್ರೆ ಉತ್ತರ ಕರ್ನಾಟಕ ಸ್ಟೈಲ್ನ ಟೊಮೆಟೊಕಾಯಿ ಚಟ್ನಿ, ರುಚಿ ರುಚಿಯಾದ ಚಟ್ನಿ. ಇದಕ್ಕೆ ಚಪಾತಿ, ರೊಟ್ಟಿ ಎಲ್ಲ ಸೂಟ್ ಆಗುವಂಥ ಟೊಮೆಟೊಕಾಯಿ ಚಟ್ನಿ. ಟೊಮೆಟೊಕಾಯಿ ಚಟ್ನಿಗೆ ಟೊಮೆಟೊಕಾಯಿನ ಫುಲ್ ಹಚ್ಚ ಹಸ್ರಾಗಿರೋದನ್ನು ತಗೋಬೇಡಿ ಅಥವಾ ಫುಲ್ ಹಣ್ಣಾಗಿರೋದು ತಗೋಬೇಡ್ರಿ. ದೋರ್ಗಾಯಿ ಅಂದ್ರೆ ಸ್ವಲ್ಪ ಕಲರ್ ಹೋಯ್ತು ವೈಟಿಶ್ ಇರುತ್ತಲ್ಲ, ದೋರ್ಗಾಯಿ ತಗೊಂಡ್ರೆ ಚೆನ್ನಾಗಿ ಬರುತ್ತೆ. ಇಲ್ಲ ಅಂತಂದ್ರೆ ಟೊಮೆಟೊ ಹಣ್ಣು ತಗೊಂಡ್ರೆ ಸಿಹಿ ಆಗಿಬಿಡ್ತೈತೆ. ಹಂಗಾಗ್ಬಿಟ್ಟು ದೋರ್ಗಾಯಿ ತಗೋಬೇಕು. ನೋಡಿ, ಈ ತರ ನೋಡ್ರಿ ಕಲರ್, ಮೊಟ್ಟೆ ತರ ಬೆಳ್ಳಿಗೆ. ತಾಜಾ ತಾಜಾ ಟೊಮೆಟೊ ಹಣ್ಣು ನಮ್ಮ ಮನೆ ಹಿತ್ತಲಲ್ಲಿ ಬಿಟ್ಟಿತ್ತಲ್ಲ, ಅದು ಸ್ವಲ್ಪ ತೊಳ್ಕೊಬೇಕು. ಹಂಗಾಗಿ ಒಂದು ಪಾತ್ರೆಲಿ ಶಿಫ್ಟ್ ಮಾಡ್ಕೊಳಕತ್ತೀನಿ ತೊಳೆಯೋಕ್ಕೋಸ್ಕರ. ಬೇಕು ಒಂದೊಂದೇ ಕಾಯಿನ ತೊಳೆದ್ರೂ ಚೆನ್ನಾಗಿರ್ತೈತೆ, ಕ್ಲೀನ್ ಆಗ್ತೈತೆ. ಎಲ್ಲ ನೀಟಾಗಿ ತೊಳ್ಕೊಂಡ್ವಿ, ಒಂದ್ಸಲ ಅಲ್ಲ ಅಂತೇಳಿ ಎರಡು ಸಲ ತೊಳ್ಕೊಂಡ್ವಿ. ತೊಳ್ಕೊಂಬಂದಿರೋಂಥ ಟೊಮೆಟೊ ಕಾಯಿನ ನೀಟಾಗಿ ಕಟ್ ಮಾಡ್ಕೊಳ್ಳೋಣ. ನೋಡ್ರಿ, ಒಳ್ಳೆ ಪ್ಯಾರ್ಲೆಕಾಯಿ ಇದ್ದಂಗೆ ಐತೆ, ಗಟ್ಟಿಯಾಗಿ ಸಕ್ಕತ್ತಾಗೈತೆ. ಹಿಂಗಿರ್ಲಿ,
ಹೇಳಿದ್ನ ಹೇಳ್ತೀನಿ.
ಸ್ವಲ್ಪ ಚಿಕ್ಕದಾಗಿ ಕಟ್ ಮಾಡ್ಕೊಬೇಕು. ಮಸ್ತ್ ಐತೆ ಬಿಡು, ತಾಜಾ ತಾಜಾ ಟೊಮೆಟೊ ಕಾಯಿ ತೆಗೆದು ಗಟ್ಟಿ ಐತೆ, ಮಸ್ತ್ ಐತೆ.
ಈ ಥರದ್ದು.
ಏನು ನೋಡ್ರಿ, ಈ ಥರ ಕಟ್ ಮಾಡ್ಕೊಬೇಕು. ಒಂದೊಂದು ಟೊಮೆಟೊ ಹಣ್ಣು ಒಂದು ಐದಾರು ಪೀನ. ಒಲೆ ಮೇಲೆ ಹಂಚಿಟ್ಕೊಂಡು ಚೆನ್ನಾಗಿ ಕಾಯಬೇಕು ಹಂಚು. ಅದು ಕಾದ್ಮೇಲೆ ಶೇಂಗಾ ಹುರ್ಕೊಬೇಕು. ಇಷ್ಟೊತ್ತು ನನ್ನ ಮಗಳಿಲ್ಲದೆ ನಾಲ್ಗಿನ ತೊಡೆ ಒರೆಸ್ತಾ ಇತ್ತು. ಏನು ಹೇಳ್ಬೇಕಂತ ಗೊತ್ತಾಗ್ತಿಲ್ಲ, ಬಂದಕ್ಕೆ ಒಂದು ಎನರ್ಜಿ ಬಂತು. ನೋಡ್ರಿ, ಈಗ ಶೇಂಗಾ ಹುರ್ಕೊಳ್ಳೋಣ ಒಂದು ಬಟ್ಲಷ್ಟು ಜವಾರಿ ಶೇಂಗಾ. ಕ್ಯಾಮ್ರಾ ಆನ್ ಆದ ತಕ್ಷಣ ನನ್ನ ಮಗಳಂಗೆ ಓಡಿ ಬಂದ್ಬಿಟ್ಲು, ಹಂಗೆ ನಾನು ಬರ್ತೇನೆ ಅಂತ ಹೇಳಿ. ಇದನ್ನ ಸ್ವಲ್ಪ ಚೆನ್ನಾಗಿ ಹುರ್ಕೊಳ್ಳೋಣ. ಮೇಲೆ ಕಮಲ್ ಹಂಗೆ ಕ್ಯಾಮ್ರಾ ಅಂದ್ರೆ ಹಂಗೆ ಓಡಿ ಬಂದ್ಬಿಡ್ತಾಳೆ ಹಂಗೆ. ಹಸಿ ಬಿಸಿಯಾಗಿ ಹುರ್ಕೊಬಿಡ್ರಿ, ಚೆನ್ನಾಗಿ ಹುರ್ಕೊಳ್ರಿ, ನೀಟಾಗಿ ಸೌಟಾಡ್ಸಮ್ಮ. ಇಂಟ್ರೆಸ್ಟ್ ಅಲ್ಲ ನಿಂಗೆ ಅಡಿಗೆ ಮಾಡಕ್ಕೆ? ಹಾಂ, ಹಂಗೆ ಸೀದಿಸ್ಬೇಡ್ರಿ, ಒಂದು ಲೆವೆಲ್ಗೆ ಹುರ್ಕೊಳ್ರಿ.
ಹಂಚು ಚೆನ್ನಾಗಿ ಕಾದೈತೆ ನೋಡು, ಹಂಗೆ ಚೆನ್ನಾಗಿ ಉರಿ ಆಗ್ತೈತೆ. ಹೇಗೆ?
ಎಲ್ಲ ಚಲ್ಕೊಂಡ್ ಚಲ್ಕೊಂಡ್ ಮಾಡ್ತಿದ್ದೀರಾ?
ಮತ್ತೆ ನಾವು ತೋರಿಸ್ಬೇಕಲ್ಲ ನಮ್ದು ಏನಂತೇಳಿ.
ಗೊಂಬೆ. ಅದಕ್ಕೆ ಚಲ್ಕೊಂಡ್ ಮಾಡ್ತಿದ್ದೀರಾ?
ತೋರ್ಸು ತೋರ್ಸು.
ಒಂಚೂರು ಕಾಣಿಸ್ತಿಲ್ಲ ನೋಡಿ.
ಗೊಂಬೆ ಇದನ್ನೇ ಕಾಯ್ತಾ ಇದ್ಲು ನೋಡಂಗ, ಲಬಕ್ಕಂತ ಬಾಯಿ ಹಾಕೊಂಬಿಟ್ಲಂಗೆ.
ಸುಡ್ತೈತಮ್ಮ.
ಹಾ, ಚೆನ್ನಾಗಿ ಹುರಿದೈತೆ. ಒಂದು ಪ್ಲೇಟಿಗೆ ಶಿಫ್ಟ್ ಮಾಡ್ಕೋಬೇಕು. ಶಿಫ್ಟ್ ಮಾಡ್ಕೊಳ್ಳೋಷ್ಟಿದ್ರೆ ನನ್ನ ಮಗಳು ಆ ಕಡೆ ಈ ಕಡೆ ಆರಿಸ್ಬಿಟ್ಲು ನೋಡಂಗೆ. ಆರಿಸ್ಬಿಟ್ಟು ಇಷ್ಟು ಕಲೆಕ್ಟ್ ಮಾಡ್ಯಾಳ ನೋಡಂಗೆ, ಆ ಕಡೆ ಈ ಕಡೆ ಬಿದ್ರವನೇ.
ಏಳು ಏಳು.
ಮಾಡ್ತಿದ್ದೀರಾ ಈಗ ಶೇಂಗಾಗೆ?
ಅಣ್ಣಗಂದು ಹೇಳ್ಕೊಡು.
ಒಂದು, ಎರಡು, ಮೂರು.
ಎರಡು ಎರಡೆ. ಇನ್ನೊಂದು ಕೊಡು.
ನನಗೆ.
ತಗಿ ಸರಿ ಆಯ್ತಾ? ಶೇಂಗಾ ಹುರ್ಕೊಂಡು ಸೈಡ್ ಇಟ್ಕೊಳ್ಳೋಣ. ಈಗ ಹಸಿ ಮೆಣಸಿನ್ಕಾಯಿ ಹುರ್ಕೊಬೇಕು. ಈಗ ಮೆಣಸಿನ್ಕಾಯಿ ಹುರ್ಕೊಬೇಕು, ಹಸಿ ಮೆಣಸಿನ್ಕಾಯಿ.
ಪಾಪ, ಇಲ್ಲ.
ಇದನ್ನ ಬೇರೆ ಹಾಕ್ಯಂಬೇಕಾ?
ಮರ್ತ್ಬಿಟ್ಯಾ?
ಹಾಕಪ್ಪ.
ಹಿಂದ್ಗಡೆ ಕಟ್ಬೇಕು.
ಪದ್ಮಭೂಷಣ ಪ್ರಶಸ್ತಿ ಕೊಟ್ಟಂಗ ಆತ್ ನೋಡಿ ಇವತ್ತು.
ಶೇಂಗಾ ಕಟ್ತೀನಿ.
ಸನ್ಮಾನ ಮಾಡಕ್ ಕೊಡ್ತಾರೆ ನಕುಲ.
ಓ, ಇವೆಲ್ಲ ಇಟ್ಕೊಳಕಿದ? ಬಾ ಬಾ ಬಾ.
ಒಂದ್ ಟೋಪಿ ತರ್ಬೇಕಿಲ್ಲ ಅಂತ.
ಟೋಪಿ ಬೇರೆ ಐತೆ ಅದಕ್ಕೆ.
ಹ್ಮ್, ಹೌದು, ಒಂಥರ ಹಿಂಗ ಇತ್ತು.
ಶೆಫ್ ಶೆಫ್.
ಸರಿ ಆಯ್ತೇನಪ್ಪ?
ಹಾ.
ನಮ್ಮ
ಇನ್ನು ಏನೇನ್ ಅವತಾರ ಮಾಡ್ತಾರೋ ನನ್ನ ಮಕ್ಳು ಗೊತ್ತಿಲ್ಲ ನನ್ನ. ಹಸಿ ಮೆಣಸಿನ್ಕಾಯಿ ಹುರ್ಕೊಬೇಕು, ತೊಳೆದಿರೋದು.
ಇದು
ನಿಮಗೆ ಖಾರ ಎಷ್ಟು ಬೇಕಾಗುತ್ತೋ ಅಷ್ಟು ಹಾಕೊಳ್ರಿ, ಯಾಕಂದ್ರೆ ನಿಮಗೆ ಖಾರ ಎಷ್ಟು ಬೇಕಾಗುತ್ತೆ ನಮಗೆ ಗೊತ್ತಾಗಲ್ಲ. ನಾವು ಸ್ವಲ್ಪ ಖಾರ ಜಾಸ್ತಿ ತಿಂತೀವಿ, ಹಂಗೆ ಸ್ವಲ್ಪ ಜಾಸ್ತಿ ಮೆಣಸಿನ್ಕಾಯಿ ಹಾಕೊಂಡಿವಿ. ಅದು ಘಾಟ್ನು ಸಖತ್ತಾಗೈತೆ ಖಾರ, ನಾವು ಇಷ್ಟು ಮೆಣಸಿನ್ಕಾಯಿ ಹಾಕೊಂಡಿದ್ವಿ. ಹಂಗೆ ಸೌಟ್ ಆಡ್ಸಿದ್ರ ನನ್ನ ಮಗಳು, ನಾನು ವಿಡಿಯೋದಲ್ಲಿ ಬರ್ಬೇಕಂತೇಳಿ. ಆಯ್ತಲ್ಲಮ್ಮ.
ಮಿನಿ ಶೆಫ್ ಆಗ್ಬಿಟ್ಟಿದ್ದಾರೆ ಗೊಂಬೆ.
ಚೆನ್ನಾಗಿ ಸ್ವಲ್ಪ ಇದನ್ನು ಹುರ್ಕೊಬೇಕು. ಇರ್ಲಿ ಬಿಡಮ್ಮ, ಏನೇನು ಇಡ್ತದೆ ಇಲ್ಲ.
ನೀ ಇಟ್ಕೊಳಕ್ಕೆ ಕಟ್ಟಲ್ಲ.
ಈಗ ಹಂಗ್ ಬೇಡ.
ಅಲ್ಲ.
ಒಳ್ಳೆ ಐಡಿಯಾ ಆದಂಗ ಆಗ್ತದಲ್ಲ ಇಬ್ರು ಸೇರಿ.
ಇದೊಂದು ಅಡಿಗೆ ಮಾಡೋದೊಂದು ಯೂನಿಫಾರ್ಮ್ ಆದಂಗೆ ಆಗ್ಬಿಟ್ಟೈತೆ. ಹಂಚು ಮಾತ್ರ ಸಕ್ಕತ್ತ ಕಾದ್ಬಿಟ್ಟೈತೆ. ಹಿಂಗೆ ಕೈ ಹತ್ರ ತಗೊಂಡೋದ್ರೆ ಹಂಗ ಸುಟ್ಟಂಗೆ ಆಗ್ತೈತೆ ನೋಡು.
ಜಳ ಹೊಡಿತೈತಿ ಕೈ.
ಜೋಳ ಸಖತ್ತಾಗಿ ಜೋಳ ಹೊಡಿತೈತಪ್ಪ, ಚೆನ್ನಾಗಿ ಕಾದೈತೆ.
ಒರ್ಸ್ಕತಗ.
ಇದು ಬೇರೆ ಆಯ್ತಾ, ಎಕ್ಸ್ಟ್ರಾ ಫಿಟ್ಟಿಂಗ್.
ದೇವ್ರ ಇದ್ರಾಗ ಬಿದ್ಬಿಡುತ್ತೆ ಅಂತಾನ ಕೊಡು, ಇಲ್ಲೇ ಇರ್ಲಿ. ಮೆಣಸಿನ್ಕಾಯಿ, ಹಸಿ ಮೆಣಸಿನ್ಕಾಯಿ ಚೆನ್ನಾಗಿ ಹುರ್ಕೊಂಡಿವಿ. ಅದನ್ನ ಒಂದು ಬೌಲ್ ಶಿಫ್ಟ್ ಮಾಡ್ಕೊಬೇಕು ಒಂದು ತಟ್ಟೆಗೆ. ಈಗ ಅದಕ್ಕೆ ಚೆನ್ನಾಗಿ ಹುರಿದೈತೆ ನೋಡಿ. ನೋಡಿದ್ರೆ ನಾ ತಿನ್ಬ ಹಸಿ ಮೆಣಸಿನ್ಕಾಯಿ ತಿನ್ಬೇಕು ಅನ್ಸಕತ್ತೈತಿ. ಮೇನ್ ಮ್ಯಾಟ್ರ್ ಇದೆ, ಟೊಮೆಟೊ ಕಾಯಿನ ಏನು ಕಟ್ ಮಾಡ್ಕೊಂಡಿದ್ವಲ್ಲ, ಅದನ್ನ ಈಗ ಹುರ್ಕೊಳ್ಳೋಣ. ಇದು ಯಾವ ಥರ ಸೌಂಡ್ ಬರೋದು, ಟುಸ್ ಅಂತೇಳಿ ಬಂದಮ್ಮ. ಹೆಂಚ್ ಮೇಲೆ ತೆಳ್ಳಗೆ ಹಾಕೊಂಡಿವಿ ಹುರ್ಕೊಳಕ್ಕೆ.
ಸ್ವಲ್ಪ ಹಾಕೊಂಬೇಕಾಗಿತ್ತಲ್ಲ.
ಇಲ್ಲಮ್ಮ, ಅದು ಉರಿತಾ ಉರಿತಾ ಅದು ಬೇಯ್ತೈತಲ್ಲ ಚೆನ್ನಾಗಿ, ಸ್ವಲ್ಪ ಸಾಫ್ಟಾಗಿ ಸ್ವಲ್ಪ ಆಗಿಬಿಡ್ತೈತಿ.
ಹ್ಮ್. ಹ್ಮ್. ಎಲ್ಲ.
ನಾನೇ ನನ್ನ ಕೈಯಾರನೇ ಮಾಡ್ಬೇಕು ಈ ಚಟ್ನಿ ಅಂತೇಳಿ ಚಾಲೆಂಜ್ ಹಾಕ್ಕೊಂಡ್ ಬಂದಿದ್ದೀನಿ. ನೋಡೋಣ ಯಾವ ಲೆವೆಲಿಗೆ ಟೇಸ್ಟ್ ಬರುತ್ತೆ ಅಂತೇಳಿ. ಸೌಟ್ ಆಡಿಸ್ತಾ ಇದ್ದೀನಿ, ಆಡಿಸ್ತಾ ಇದ್ದೀನಿ. ಒಳ್ಳೆ ಯುದ್ಧ ಮಾಡ್ದಂಗೆ ಆಗ್ತದೆ. ರಾಜ್ಕುಮಾರ್, ಡಾಕ್ಟರ್ ರಾಜ್ಕುಮಾರ್ ಅವರು ಸಿನಿಮಾದಾಗ ಆಡಿಸ್ತಿದ್ರಲ್ಲ ಕತ್ತಿ ವರ್ಷ, ಹಂಗೆ ಮಾಡ್ತಾ ಇದ್ದೀನಿ. ಸೈನಿಕರು ಬೇರೆ ಯಾವಾಗ ಕೆಳಗೆ ಬೀಳ್ತಾವ್ರೆ. ಸ್ವಲ್ಪ ಒಂದು ಚಮಚದಷ್ಟು ಅಡಿಗೆ ಎಣ್ಣೆ ಹಾಕ್ಯಂಬೇಕು, ಚೆನ್ನಾಗಿ ಹುರ್ಕೊಂಬೇಕಲ್ಲ ಹಂಗಾಗಿ. ಹಾ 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 ಈ ಸೌಂಡ್ ಬಂತಂದ್ರೆ ಅಡಿಗೆ ಪಕ್ಕ ಮಾಡ್ತಂತ ಅರ್ಥ. ಚೆನ್ನಾಗಿ ಹುರ್ಕೊಂಡಿನಪ್ಪ. ನಾನೇನು ಮಿಸ್ಟೇಕ್ ಆಗೈತೆ ಅನ್ಕೊಂಡಿದ್ದೆ, ಇಲ್ಲ ಚೆನ್ನಾಗಿ ಹುರ್ಕೊಂಡಿನಿ. ಅಂದ್ರೆ ಸ್ವಲ್ಪ ಸೌಟು ಸ್ವಲ್ಪ ದೊಡ್ಡದಾಗ್ಬೇಕಾಯ್ತು. ಒಳ್ಳೆ ಹಂಚು ಚೆನ್ನಾಗಿ ಕಾದ್ಬಿಟ್ಟೈತೆ ನೋಡು, ಸ್ವಲ್ಪ ಜಳಬಡಿ ಐತಿ ಚೆನ್ನಾಗಿ. ಟೊಮೆಟೊ ಕಾಯಿ ಸ್ವಲ್ಪ ಸಾಫ್ಟ್ ಆಗ್ಬೇಕಲ್ವಾ, ಹಂಗಾಗ್ಬಿಟ್ಟು ಪ್ಲೇಟ್ ಮುಚ್ಚಿಬಿಟ್ಟು ಸ್ವಲ್ಪ ಉರಿನ ಸ್ವಲ್ಪ ಸಣ್ಣದ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಉರಿಲಿ ಇದು. ಆಗ್ಲೇ ಪ್ಲೇಟ್ ಮುಚ್ಚಿದ್ದೆ, ಒಂದ್ 2 ನಿಮಿಷ ಬಿಟ್ಟು ನೋಡೋಣ ಯಾವ ತರ ಆಗೈತೆ ಅಂತ ಹೇಳಿ. ನೋಡ್ರಿ, ಒಳ್ಳೆ ಪ್ಯಾರ್ಲೆಕಾಯಿ ತರ ಇದ್ದ ಟೊಮೆಟೊ ಹಣ್ಣು ಒಳ್ಳೆ ಬೆಣ್ಣೆ ಬೆಣ್ಣೆ ತರ ಎಷ್ಟು ಸ್ಮೂತ್ ಆಗಿದೆ ನೋಡ್ರಿ. ಈ ತರ ಸ್ಮೂತ್ ಆಗುವಷ್ಟು ಹುರ್ಕೊಬೇಕು ಎಣ್ಣೆಯಲ್ಲಿ. ನೋಡ್ರಿ ಎಷ್ಟು ಚೆನ್ನಾಗಾಗೈತೆ ನೋಡ್ರಿ, ಎಷ್ಟು ಸ್ಮೂತ್ ಆಗೈತಲ್ವಾ. ಹಾ ಹಾ ಹಾ, ಸಕ್ಕತ್ತಾಗೈತೆ ನೋಡಿದ್ರೆ ಇದನ್ನೇ ತಿನ್ಬೇಕು ಅನ್ಸುತ್ತೆ, ಅಷ್ಟು ಬೆಣ್ಣೆ ತರ ಐತೆ ನೋಡ್ರಿ. ಟೊಮೆಟೊ ಕಾಯಿ ಚೆನ್ನಾಗಿ ಫ್ರೈ ಆಗಿದೆ ಎಣ್ಣೆಲಿ. ಉರಿ ಸಣ್ಣದಾಗೆ ಇರ್ಲಿ, ಜಾಸ್ತಿ ಇಟ್ಕೊಳಕ್ ಹೋಗ್ಬೇಡ್ರಿ, ಮತ್ತೆ ಸೀದೋಗ್ಬಿಡ್ತೈತೆ. ಇದ್ರ ಜೊತೆಗೆ ಆಗ್ಲೇ ಹುರಿದಿಟ್ಕೊಂಡಿದ್ವಲ್ಲ ಶೇಂಗಾ, ಅದನ್ನ ಹಾಕೊಳ್ಳೋಣ.
ಕಲರ್ ಮಾತ್ರ ಬೆಂಕಿ ಪಾಪ.
ಹೌದಾ?
ಹ್ಮ್.
ಹಾಗೆ ಮೆಣಸಿನಕಾಯಿ ಎಲ್ಲ ಹುರಿದಿಟ್ಕೊಂಡಿದ್ವಲ್ಲ ಸೈಡಿಗೆ, ಅದನ್ನ ಹಾಕೊಳ್ಳೋಣ.
ನೋಡಿ, ಇದಕ್ಕೆ ಇನ್ನೊಂದು ಸ್ಪೂನ್ ಅಷ್ಟು ಎಣ್ಣೆ ಹಾಕ್ಕೊಬೇಕು. ಎಲ್ಲ ಸೇರಿ ಒಂದೇ ಸಲ ಹುರ್ಕೊಬೇಕು ಈಗ. ನೋಡ್ರಿ, ಇದನ್ನೆಲ್ಲ ಕಲಸ್ಕೊಬೇಕು ಚೆನ್ನಾಗಿ. ಮತ್ತೊಂದು ಸ್ವಲ್ಪ ಎಣ್ಣೆ ಹಾಕೊಂಡಿದ್ದೀನಿ ಹುರ್ಕೊಳಕ್ಕೆ. ಇದನ್ನ ಹೆಂಗಿರ್ಬೋದು ಗೊತ್ತಾ? ಇದು ಸಖತ್ತಾಗೈತೆ ನನಗೆ ಅಂತ ನಾನು ಅನ್ಕೊಂಡೆ. ನಂದು ನಾನೇ ಹೇಳ್ಕೊಳ್ಳೋದಲ್ಲ, ಜಡ್ಜಸ್ಗಳಿದ್ದಾರೆ, ಭಾಳ ಜನ ಇದ್ದಾರೆ ನಮ್ಮ ಮನೆಯಲ್ಲಿ, ಅವ್ರು ಹೇಳ್ಬೇಕು. ನಮ್ಗೊಂದು ಕಾನ್ಫಿಡೆಂಟ್ ಅನ್ನೋದು ಇರ್ತೈತಲ್ಲ, ನಮ್ದು ನಮ್ಗೆ ಚೆನ್ನಾಗಿರ್ತೈತೆ ಅಂತ ಹೇಳಿ ಅಷ್ಟೇ ನಾನು ಹೇಳ್ತಿರೋದು. ಈ ಚಟ್ನಿನ ವಿತೌಟ್ ಜೀರಿಗೆ ನೀವು ಎಕ್ಸ್ಪೆಕ್ಟೇಷನ್ ಮಾಡೋಕ್ಕಾಗಲ್ಲ ಟೇಸ್ಟ್ನ. ಜೀರಿಗೆ ಬೇಕೇ ಬೇಕು. ಮೇಯ್ನ್ ಆಗಿ ಜೀರಿಗೆ ಹಾಕೋದ್ರಿಂದ ಟೇಸ್ಟ್ ಸೈಕ್ ಆಗಿರುತ್ತೆ ಟೇಸ್ಟ್. ಟೇಸ್ಟ್ ಡಬಲ್ ಆಗುತ್ತೆ ಜೀರಿಗೆ ಹಾಕೋದ್ರಿಂದ. ಇದಕ್ಕೇನೆ ಸ್ವಲ್ಪ ಬೆಳ್ಳುಳ್ಳಿ ಹಾಕೊಳ್ತಾ ಇದ್ದೀನಿ, ಅದನ್ನು ಎಣ್ಣೆ ಹುರ್ಕೊಳ್ತಾ ಇದ್ದೀನಿ. ಇಷ್ಟು ಹುರ್ಕೊಂಡಿದ್ದು ಸಾಕು. ಒಲೆ ಆಫ್ ಮಾಡೋಣ, ಸ್ವಲ್ಪ ತಣ್ಣಗಾಗ್ಬೇಕಲ್ವಾ, ಮಿಕ್ಸರ್ ಹಾಕ್ಬೇಕಲ್ಲ, ಹಂಗಾಗಿ. ಹೇಳ್ಬೇಕು ಅಂತಂದ್ರೆ ಮಿಕ್ಸರ್ ಹಾಕೋದಕ್ಕಿಂತನೂ ರುಬ್ಬಗುಂಡು ಇರುತ್ತಲ್ವಾ, ಅದ್ರಾಗ ರುಬ್ಕೊಂಡ್ರೆ ಇನ್ನೂ ಬಹಳ ಟೇಸ್ಟ್ ಬರ್ತೈತಿ. ನಮ್ಮನೆ ರುಬ್ಬಗುಂಡು ಇಲ್ಲ, ನಿಮ್ಮನೇಲಿ ರುಬ್ಬಗುಂಡು ಇದ್ರೆ ಖಂಡಿತವಾಗ್ಲೂ ರುಬ್ಬಗುಂಡಲ್ಲೇ ರುಬ್ಕೊಳ್ಳಿ, ಬಹಳ ಟೇಸ್ಟ್ ಆಗಿರ್ತೈತೆ. ಇಲ್ಲರ ಏನು ಮಾಡಕ್ಕಾಗಂಗಿಲ್ಲ, ಅನಿವಾರ್ಯವಾಗಿ ಮಿಕ್ಸರ್ಗೆ ಹಾಕೊಬೇಕು. ನನ್ನ ಪಾಡಿಗೆ ನಾನು ಇದನ್ನೆಲ್ಲ ಹುರ್ಕೊಳ್ತಾ ಇದ್ರೆ ನನ್ನ ಮಗಳು ಮೆಲ್ಲಗೆ ಈ ಕಡೆ ಆಗ್ಲೇ ರೊಟ್ಟಿ ಮಾಡ್ತಿದ್ದಾಳೆ.
ರೊಟ್ಟಿ ಅಲ್ಲ,
ಏನ್ ಮಾಡಕಚ್ಚಮ್ಮ?
ಚಪಾತಿ.
ಬಾಬಾ, ಮುಂದೆ ಫ್ಯೂಚರ್ ಶೆಫ್ ಆಗ್ತಾಳೆ, ಮಿನಿ ಶೆಫ್ ಇವಳು. ನೋಡಿ, ಇಷ್ಟೊಂದು ಚಪಾತಿ ಮಾಡ್ಬಿಟ್ಟಾಗ್ಲೇ.
ಹ್ಮ್.
ಬಾಬಾ, ಒಂದು ಎರಡು ಎಣಸಗಾಲ ವರ್ಷ ಮಾಡಿ ಅಲ್ಲಮ್ಮ.
ಹ್ಮ್.
ಚೆನ್ನಾಗ್ ಮಾಡಿ, ಇನ್ನು ಅಷ್ಟೊಂದು ಮಾಡ್ತಿ ಈಗ?
ಹ್ಮ್.
Okay okay, good. ನನಗೆ ಬಹಳ ಹೆಲ್ಪ್ ಮಾಡ್ತಾಳೆ ನನ್ನ ಮಗಳು ಅಡಿಗೆ ಮಾಡಕ್ಕಾದ್ರೆ. ಆಕಿಗೆ ಬಹಳ ಇಂಟ್ರೆಸ್ಟ್ ಐತೆ ಫಸ್ಟ್. ಹಾ ಹಾ, ಇದು ಕಲೆ ಅದ ಏನಮ್ಮ ಇದು, ಇನ್ನೊಬ್ರು ಬಂದಾಗ ತೋರ್ಸೈತೆ ನಾ ಅಡಿಗೆ ಮಾಡಿ ನೋಡು ಅಂತೇಳಿ. ಐಡೆಂಟಿಟಿ, ನಾ ಅಡಿಗೆ ಮಾಡೀನಿ ಅಂತ ತೋರ್ಸಕ್ ಐಡೆಂಟಿಟಿ ಇದು. ತಣ್ಣಗಾಗಿದೆ ಇದೆಲ್ಲ ಹುರ್ಕೊಂಡಿದ್ದು, ಎಣ್ಣೆಗೆಲ್ಲ ಹಾಕೊಂಡು ಹುರ್ಕೊಂಡಿದ್ದಲ್ಲ, ಅವೆಲ್ಲ ತಣ್ಣಗಾಗೈತೆ. ಈಗ ಮಿಕ್ಸಿ ಜಾರ್ ಒಳಗೆ ಹಾಕೊಂಡು ಮಿಕ್ಸರ್ಗೆ ಹಾಕೊಂಬೇಕು. ಜಾರು ಸ್ವಲ್ಪ ಚಿಕ್ಕದಿದೆ, ಹಂಗಾಗಿ ಒಂದ್ ಎರಡ್ ಸಲ ಹಾಕ್ಯಂಬೇಕು. ಮೇನ್ ಆಗಿ ಆಗ್ಲೇ ಹೇಳಿದ್ನಲ್ಲ, ಜೀರಿಗೆ ಹಾಕೊಂಬೇಕು. ಜೀರಿಗೆನೆ ಇದಕ್ಕೆ ಡಬಲ್ ಟೇಸ್ಟ್ ಕೊಡೋದು. ಹಾಕೊಳ್ತಾ ಇದೀನಿ ಜೀರಿಗೆ. ಈಗ ಅದ್ರ ಜೊತೆಗೆ ಉಪ್ಪು ಹಾಕಂತ ಇದೀನಿ. ಉಪ್ಪು ನೋಡಿ ಹಾಕ್ಯಳ್ರಿ, ಒಂದ್ ವೇಳೆ ಕಮ್ಮಿ ಬಿತ್ತು ಅಂತಂದ್ರ ಮತ್ತೆ ಹಾಕ್ಯಬೋದು, ಹೆಚ್ಚಿಗೆ ಆಗ್ಬಿಟ್ರೆ ತೆಗಿಯಕ್ ಆಗಂಗಿಲ್ಲ. ಕೊತ್ತಂಬರಿ ಸೊಪ್ಪು ಇದು ಫುಲ್ಗೆ ನುಣ್ಣಗಾಗ್ಬೇಕಂತ ಏನಿಲ್ಲ, ಸ್ವಲ್ಪ ತರಿ ತರಿಯಾಗಿರ್ಬೇಕು ಅಷ್ಟು ರುಬ್ಕೊಳ್ಳೋಣ. ಈಗ ಮಿಕ್ಸರ್ಗೆ ಹಾಕೊಳ್ಳೋಣ. ಸ್ವಲ್ಪ ನೀರ್ ಹಾಕ್ಕೊಳ್ಳೋಣ. ನೀರ್ ಹಾಕೊಂಡು ಮತ್ತೆ ಸ್ವಲ್ಪ ರುಬ್ಕೊಳ್ಳೋಣ. ನೋಡ್ರಿ, ತೋರಿಸ್ತೀನಿ ನಿಮಗೆ. ಈ ರೀತಿಯಾಗಿ ರುಬ್ಕೊಬೇಕು. ಸಕ್ಕತ್ತಾಗಿ ಬಂದಿದೆ ನೋಡ್ರಿ ಅದು. ಚಪಾತಿ ಆಯ್ತು, ರೊಟ್ಟಿಗೆ ಆಯ್ತು, ಒಳ್ಳೆ ಕಾಂಬಿನೇಷನ್. ನೋಡ್ರಿ, ಈ ತರ ತರಿ ತರಿ ಆಗಿರ್ಬೇಕು, ಫುಲ್ ನುಣ್ಣಗೆ ರುಬ್ಕೊಂಬಾರ್ದು. ಚಪಾತಿ ರೊಟ್ಟೆಗೆ ಬಹಳ ಚೆನ್ನಾಗಿರ್ತೈತಿ, ಒಳ್ಳೆ ಟೇಸ್ಟ್ ಕೊಡುತ್ತೆ. ಟೊಮೆಟೊಕಾಯಿ ಚಟ್ನಿ ರೆಡಿ ಆಗಿದೆ. ಈ ತರ ಗಟ್ಟಿ ಆಗ್ಬೇಕು ಚಟ್ನಿ. ಎಲ್ಲ ಚಟ್ನಿನೆಲ್ಲ ಬೌಲಿಗೆ ಶಿಫ್ಟ್ ಮಾಡ್ಕೊಳ್ತಾ ಇದೀನಿ. ಈ ತರ ಗಟ್ಟಿ ಇರ್ಬೇಕು ಚಟ್ನಿ. ನೀವೇನ ಮನೇಲಿ ಸ್ವಲ್ಪ ಜಾಸ್ತಿ ಜನ ಇತ್ತಂತಂದ್ರೆ ಇನ್ನೊಂದ್ ಸ್ವಲ್ಪ ನೀರ್ ಹಾಕೊಂಬೋದು. ಸ್ಮೆಲ್ ಅಂತೂ ಸಖತ್ತಾಗೈತೆ. ಜಾರಾಗ ಸ್ವಲ್ಪ ಚಟ್ನಿ ಐತಲ್ಲ, ಅದಕ್ಕೆ ಸ್ವಲ್ಪ ನೀರ್ ಹಾಕ್ಕೊಂಡು ಅಲ್ಲಾಡ್ಸ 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 ಅನ್ಬೇಕು. ಎಲ್ಲ ಅಲ್ಲಾಡಿಸಿದ್ವಿ. ಮಸ್ತ್ ಆಗೈತೆ ನೋಡಿ ಚಟ್ನಿ. ಎಲ್ಲ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮಿಕ್ಸ್ ಮಾಡ್ಕೊಬೇಕು. ಕಲರು ಮತ್ತೆ ಟೇಸ್ಟ್ ಚೆನ್ನಾಗಿದೆ. ಬಾಯಾಗ ನೀರ್ ಬರ್ತಾ ಇದೆ, ಹೇಳಕ್ಕೂ ಆಗ್ತಾ ಇಲ್ಲ. <laughs> ಟೊಮೊಟೊ ಚಟ್ನಿ ರೆಡಿ. ಇದರ ಜೊತೆ ರೊಟ್ಟಿ, ಚಪಾತಿ ಏನ್ ಬೇಕಾದ್ರೂ ಚೆನ್ನಾಗಿರುತ್ತೆ. ಏನ್ ಬೇಕಾದ್ರೂ ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ಚೆನ್ನಾಗಿರ್ರಿ. ಬಿಸಿ ಬಿಸಿ ಅನ್ನದ ಜೊತೆ ಸ್ವಲ್ಪ ತುಪ್ಪ ಹಾಕೊಂಡು ಈ ಚಟ್ನಿ ಹಾಕ್ಯಂದು ತಿಂದ್ಬಿಟ್ರೆ ಸೂಪರ್. ಹೇಳ ಡೈಲಾಗ್ ಹೇಳಕ್ಕೂ ಬರ್ತಾ ಇಲ್ಲ, ಬಾಯಲ್ಲಿ ನೀರ್ ಬರ್ತಾ ಇದೆ ಇದು ನೋಡಿದ ತಕ್ಷಣ. ಈಗ ಚಟ್ನಿ ರೆಡಿ ಆಗಿದೆ. ನಮ್ಗ ಟೇಸ್ಟ್ ತೋರ್ಸೋಣ ಹೆಂಗೈತೆ ಅಂತ ಹೇಳಿ. ನಮ್ಮ ಫುಲ್ ಹಸಿವಾಗೈತಿ, ಮಕ್ಕಂಬಿಟ್ಟಿದ್ದಾಳೆ. ನನ್ನ ಮಗಳು ಎಬ್ಬಿಸ್ತಿದ್ದಾಳೆ. ಅಮ್ಮ, ಊಟ ರೆಡಿ. ಟೇಸ್ಟ್ ಹೇಳ ನನಗೆ. ದೊಡ್ಡ ತಟ್ಟೆ ನಮ್ಗೆ ನಾನಾ ಸರ್ವ್ ಮಾಡ್ಬೇಕಂತ ಆಸೆ ಆಗೈತಿ ಇವತ್ತು. ಮೆತ್ತನು ಚಪಾತಿ. ಜೊತೆಗೆ ನಾನೇ ಮಾಡಿರುವಂತ ಟೊಮೆಟೊಕಾಯಿ ಚಟ್ನಿ. ನಾವು ಮೊದಲ ಉತ್ತರ ಕರ್ನಾಟಕ ಮಂದಿ, ಸೈಡ್ಸ್ ಇಲ್ಲ ಅಂತಂದ್ರೆ ಹೆಂಗೆ? ಸ್ವಲ್ಪ ಹಂಗೆ ಲೈಟಾಗಿ ಸೈಡ್ಸು, ಸೌತೆಕಾಯಿ, ಕ್ಯಾರೆಟು ಮತ್ತೆ ಉಳ್ಳಾಗಡ್ಡಿ. ನಮ್ಮಮ್ಮ ಫುಲ್ ಖುಷಿ ಆಗ್ಬಿಡ್ತಲ್ಲ. ನಾನು ಸಣ್ಣನಿದ್ದಾಗ ಒಂದ್ ದಿನಕ್ಕೂ ಒಂದ್ ಒಲೆ ಹಚ್ಚಿಲ್ಲ, ಆದ್ರೆ ಅಡಿಗೆ ಮಾಡೀನಿ ಇವತ್ತು ಟೊಮೆಟೊಕಾಯಿ ಚಟ್ನಿ. ಟೇಸ್ಟ್ ಹೇಳಮ್ಮ ಹೆಂಗೈತೆ ತಿನ್ಬಿಟ್ಟು. ನಿದ್ದೆ ಮಬ್ನಾಗ ಇದೆಯಲ್ಲಮ್ಮ? ನೋಡಿ ಊಟ ಮಾಡಿ ಹೆಂಗೈತೆ ನೋಡಿ, ಟೇಸ್ಟ್ ನೋಡಿ ಹೆಂಗೈತೆ.
<laughs> ಹೆಂಗೈತೆ? ಸೂಪರ್ ಬಿಡಪ್ಪ, ಫುಲ್ 100 ಮಾರ್ಕ್ಸ್ ಸಿಕ್ಬಿಡ್ತು ನನಗೆ.
ದೇಶನ ಮಾಡಿಲ್ಲಲ್ಲ.
ಓಕೆ, ನೋಡಿದ್ರಲ್ವ ಸ್ನೇಹಿತರೆ, ಇದು ಟೊಮೆಟೊ ಕಾಯಿ ಚಟ್ನಿ. ಇವತ್ತಿನ ಬ್ಲಾಗ್ ಇದಾಗಿತ್ತು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ. ಇದೇ ತರ ನೀವು ಮನೇಲಿ ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ಚೆನ್ನಾಗಿರಿ. ಸೂಪರ್.
Bye bye.